ಅದು ಫ್ರೆಂಡ್, ನನಗೆ ಮೂಡ್ ಬಂತು ವಿಡಿಯೋ ಮಾಡಕ್ಕೆ. ಎಂತ ಕೊಡ್ಕ.
ನನ್ ಜೊತೆ ಎಷ್ಟು ಫೈಟ್ ಮಾಡಿದಾರೆ ಗೊತ್ತಾ, ಬೆಳಗ್ಗೆಯಿಂದಾನು ಫೈಟು.
ಫೈಟ್ ಏನು?
ಇನ್ನೇನ್ ಮತ್ತೆ ಜಸ್ಟ್ ಒಂದೇ ಒಂದ್ ಏನಪ್ಪಾ ಅಂದ್ರೆ ನೈಟ್ ಪ್ಯಾಂಟ್ ಬೇಡ ರೀ, ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬನ್ನಿ ಅಂದಿದ್ಕೇನೆ ಅಪ್ಪ.
ಏನ್ ಫೈಟ್ ಮಾಡ್ದೆ? ಹ್ಮ್
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ನಾನು ಚೆನ್ನಾಗಿದ್ದೀನಿ. ಸಮ್ಟೈಮ್ಸ್ ನಂಗೆ ಬೇಜಾರಾಗುತ್ತೆ ಇವರಿಂದ, ಬಟ್ ಏನು ಮಾಡೋಕ್ಕಾಗಲ್ಲ. ನೀವು ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ. ಆಕ್ಚುಲಿ ರೆಕಾರ್ಡ್ ನಾನು ಮಾಡಲ್ಲ, ಹೋಗು ಹಂಗೆ ಹಿಂಗೆ ಅಂತ ಹೇಳಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ನನ್ನ ಕೆಲಸ, ನನ್ನ ಸೆಟ್ ಬಂದ್ರು ಹತ್ರ ನಕ್ಕರು ನನ್ನ ಕೆಲಸ ನಾನು ಮಾಡ್ಲೇಬೇಕು. ಸರಿ ಅಂತ ಇವಾಗ ಸ್ಟಾರ್ಟ್ ಮಾಡಿದೀನಿ ಫ್ರೆಂಡ್ಸ್. ಸೊ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ನನ್ನ ಲಡ್ಡು ಮಾಗೆ, ನನ್ನ ಮಗನ ನಾಮಕರಣಕ್ಕೆ ಅಂತ ಶಾಪಿಂಗ್ ಹೊರಟಿದೀವಿ. ಅಂಡ್ ಹೊರಟಿದ ತಕ್ಷಣ ಅಲ್ಲ, ನಾವು ಯೂಶಲಿ ಇವಾಗ ಫಸ್ಟ್ ಅನುಗ್ರಹ ಬರೋಣ ಅಂತ. ಸೊ ಅನುಗ್ರಹ ಬಂದು ಆಡ್ಗುಡಲ್ಲೇ ಒಂದು ಅಂಗಡಿ ಇದೆ, ಚೆನ್ನಾಗಿ ಮಾಡ್ತಾರೆ ಬಟ್ಟೆ ಎಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಮಾಡೋಣ, ಜಸ್ಟ್ ಲಡ್ಡು ಮಾಗೆ ಅಲ್ವಾ ಅಂತ ಅನ್ಕೊಂಡು ಬಂದ್ವಿ. ಬಟ್ ಇವತ್ತು ಕ್ಲೋಸು, ಕ್ಲೋಸ್ ಅಂದ್ರೆ ಹಾಫ್ ಡೇ. ಸೊ ಇನ್ನು ಫಿಫ್ಟೀನ್ ಮಿನಿಟ್ಸ್ ಇದೆ ತ್ರೀ ಓ ಕ್ಲಾಕ್ಗೆ. ತ್ರೀ ಓ ಕ್ಲಾಕ್ ಆದ್ಮೇಲೆ ಓಪನ್ ಮಾಡ್ತಾರೆ ಅಂತ ಅಂದ್ರು. ಸೊ ಅಕ್ಕ ಫೋನ್ ಮಾಡಿದ್ಯಾ?
ಮಾಡ್ದೆ, ಅವರು ಕಟ್ ಮಾಡಿದ್ರು.
ಓಕೆ, ಅಕ್ಕ ಫೋನ್ ಮಾಡಿದ್ಲು, ಬಟ್
ಇಲ್ಲ, ಒಂದ್ ಕೆಲಸ ಮಾಡಿ, ಯೂಟರ್ನ್ ಹಾಕೋಣ. ಟೈಮಿಂಗ್ಸ್ ಹಾಕಿರ್ತಾರಲ್ಲ, ಗೊತ್ತಾಗುತ್ತೆ.
ಹ್ಮ್ ಮತ್ತೆ ಅಲ್ಲಿಂದ ಅಲ್ಲೇ ನೀವು ಯೂಟರ್ನ್ ಏನು, ಬಟ್ ಯೂಟರ್ನ್ ಇಲ್ಲ, ನೀವು ಹಿಂಗ್ ಹೋಗ್ಬಿಟ್ರೆ
ಆಮೇಲೆ ಬೇಕಂದ್ರೆ ಆದ್ರೆ ಹ್ಮ್, ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದೇ. ಹಾ, ಗೊತ್ತಾಗುತ್ತೆ. ಇಲ್ಲಿ ಇಲ್ಲಿ ಗೊತ್ತಾಯ್ತು ನನಗೆ. ಹಾ.
Let's go to the another place.
ಏಯ್, ಬಾಯ್ಲಿ ಕಂಬಾರ್ದು ದೊಡ್ಡ.
ಇವಾಗ ಕನ್ಫ್ಯೂಷನ್ ಏನಪ್ಪಾ ಅಂತಂದ್ರೆ ಗಾಂಧಿ ಬಜಾರ್ ಹೋಗ್ಬೇಕಾ ಅಥವಾ ಎಲ್ಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡ್ಬಿಟ್ಟು ಆಮೇಲೆ ಓಪನ್ ಆಗುತ್ತಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಮಾಡೋದಂತ ಗೊತ್ತಿಲ್ಲ. ಸೊ ನೋಡೋಣ, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಇಲ್ಲೇ ವೆಯ್ಟ್ ಮಾಡ್ತೀವಿ. ಸಪೋಸ್ ಬೇಗ ಓಪನ್ ಆದ್ರೆ ಹೋಗ್ಬಿಟ್ಟು ಅಲ್ಲೇ ಪರ್ಚೇಸ್ ಮಾಡ್ತೀವಿ, ಇಲ್ಲಾಂದ್ರೆ ಗಾಂಧಿ ಬಜಾರ್ ಹೋಗ್ಬೇಕು. ಅಂಡ್ ನಾವ್ ಇಷ್ಟು ಜನ ಬಂದಿದೀವಿ. ಸಿಂಬ ಮರಿ ನಾವ್ ಇವತ್ತು ಮನೇಲೇ ಬಿಟ್ಟು ಬಂದಿದೀವಿ. ಅವ್ನ್ ಮಲಗಿದ್ದ ಅಲ್ವಾ, ಸೊ ಅದಕ್ಕೆ ಬಿಟ್ಟು ಬಂದ್ವಿ.
ಅದಕ್ಕೆ ಅದಕ್ಕೆ ಏನು ಮಾಡಬಾರ್ದು ಹಂಗೆಲ್ಲ.
ಆ ಲಡುಮ, ರಕ್ಷಿತು ಅಕ್ಕ, ನಮ್ಮ ಯಜಮಾನಪ್ಪ ಹಾಗೂ ನಾನು.
ಯಾರಪ್ಪ?
ಸೊ ಯಾವ ಬಟ್ಟೆ ಪರ್ಚೇಸ್ ಮಾಡ್ತೀವಿ ಏನು ಎತ್ತ ಅಂತ ಮುಂದಕ್ಕೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅಂಡ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ like, share, subscribe and comment. Bye.
ಬಾ, ಚಿಪ್ಪಿದಲ್ಲ ಬಾ.
ಹೇಳಿ ನಾವು ತಿನ್ಬೇಕು, ರೋಲ್ಸ್ ಇರ್ಲಿ ಮಡ್ಕೆ ತಿನ್ನೋಣ.
ಹಲೋ, ಇವಾಗ ಓಪನ್ ಆಗ್ತಾ ಇತ್ತು.
ಸರ್ ಮಕ್ಕಳು ಬಟ್ಟೆ ನೋಡ್ಬೇಕಿತ್ತು.
ಒಂದು ನಿಮಿಷ ತೋರಿಸಿ.
ಹಾ ಸರ್, ಟೆನ್ ಮಂತ್ಸ್ ಬೇಬಿಗೆ ಬಟ್ಟೆ ಎತ್ನಿಕ್ ವೇರಲ್ಲಿ
ಈ ಸಾಹೇಬ್ರಿಗೆ ಬಟ್ಟೆ ತೋರಿಸಿ. ಎತ್ತಿಕ್ ವೇರಲ್ಲಿ ಬೇಕಾ?
ನೋಡಿ ಫ್ರೆಂಡ್ಸ್, ನನ್ನ ಮಗು ಹಿಂಗೆ ಹೊಡಿತಾಳೆ ಅಂತ.
ಬೇಬಿ ಅಂದ್ರೆ ಅಲ್ಲೇ ಕೂತಾನ ಬೇಬಿ.
ಹಾ,
ಟೆನ್ ಮಂತ್ಸ್ ಬೇಬಿ ಅಲ್ಲೇ ಬೇಬಿ ಕೂತಿದೆ.
ಇಲ್ಲ ಕೂತಿದೆ, ಇಲ್ಲ ಕೂತಿದೆ, ಇಲ್ಲ ಕೂತಿದೆ.
ಈ ಲಕ್ಷಿತ್ ಎಲ್ಲಿ?
ಲಕ್ಷು,
ಬಾಯ್.
ಲಕ್ಷಿನಿ ಎಲ್ಲೂ ಹೋಗಂಗಿಲ್ಲ ಬಾಯಲ್ಲಿ.
ಆಕ್ಚುಲಿ ನೋಡ್ತಾನೆ ಇವ್ರು ಬುಕ್ನ. ಅಲ್ಲೂ ಅನಿಮಲ್ಸ್ ಬುಕ್ ಹುಡುಕ್ತಾನೆ.
ರೀ ನೀವು ಲಡ್ಡು ಮಟ್ ವಿನ್ನಿಂಗ್ ಮಾಡ್ರಿ.
ಟ್ವಿನ್ನಿಂಗ್ ನಾನು ಪಂಚೆ ಶರ್ಟ್ ತಗೊಂಗಂದ್ರೆ ಅಷ್ಟೇ.
ಪಂಚೆ ಶರ್ಟಾ?
ವೈಟ್ ಇದು ವೈಟ್
Cream.
ಅಮ್ಮ, ಅಮ್ಮ, ನಂಗೆ ಅನಿಮಲ್ ಬುಕ್
Cream colour
ಅಂದ್ರೆ ಹೆಂಗೆ ಅಂತ ಅಂದ್ರೆ ಈ ತರ ಮುಹೂರ್ತ ಟೈಮಲ್ಲಿ ಗಂಡು ಹಾಕೋತಾರಲ್ಲ ಬಟ್ಟೆನ.
ಸಿಕ್ತು.
silk silk cloth ಬರುತ್ತಲ್ಲ ಅದು.
animal books ಸಿಕ್ಕಿದೆ. ಇಲ್ಲಿ ನೋಡು.
Wait, okay, what is this? Is it? Okay, what is this?
Lion, baby lion, tiger, cub, elephant, baby elephant.
ಇಸ್ಕೊಬಿಟ್ಟ.
What is it called? What?
I don't know.
Cow.
Calf, giraffe, calf. Next, deer. What's that? I don't know.
Reindeer.
Reindeer,
Reindeer, cheetah, jaguar, leopard, baby leopard, cheetah, wolf, fox, hyena, wolf,
Leopard. Cheetah. Jackal.
Jackal,
jaguar, brown, grizzly bear, bear,
Bruce Lee ಬೇರೆ.
Say grizzly bear.
Bruce Lee bear ಅಂತ ಬೇರೆ ಇದೆಯಾ? ನಾನು ಬರೀ ಬೇರ್ ಅನ್ಕೊಂಡೆ.
ಅದು ಮನೆ ಬೆಲ್ಲೆ ಬಾಕ್ಸ್ ಮನೆ ಮುಟ್ಟಿದಕ್ಕೆ.
kangaroo, rhino, monkey, chimpanzee, chimpanzee, ಕೊಂಡ.
Chimpanzee. ಹ್ಮ್.
ಏನಿದು?
ಚಿಕ್ಕಪ್ಪ
ಏನಿದು?
ನೀನು
ಅಚ್ಚಮ್ಮ.
ಅನಿಮಲ್ಸ್.
ಎಷ್ಟು ಗೊತ್ತಾ ಅದು?
ಇದು ಅನಿಮಲ್ಸ್. ಏನಿದು? What is
ಏನಿದು? ಏನಿದು?
ಚಿಕ್ಕಪ್ಪ,
what is that?
This is ಚಿಕ್ಕಪ್ಪ.
ಹಾ, this is Akshama when she was young.
That is ಚಿಕ್ಕಪ್ಪ ಸೆಂಟಿ.
ಹಾ,
No, those are monkey.
ಇದು
Camel. Next animal. Zebra. I want
ಅಯ್ಯೋ, ಇದಲ್ಲ ಕ್ರೀಮ್
ಸರಿ,
I want this.
colour ಅಲ್ಲಿ Silk ಬಟ್ಟೆ ಬರೋದಲ್ಲ, ಫುಲ್ ರೇಷ್ಮೆ ಶೈನ್ ಇರುತ್ತೆ.
ರೇಷ್ಮೆ ಬಟ್ಟೆ ಬರುತ್ತಲ್ಲ
Laddu, are you happy? ನಿಂಗೆ ಬಟ್ಟೆ ತಗೋತಾ ಇದೀವಿ, ಖುಷಿ ಆಗ್ತಾ ಇದೆಯಾ? ನಮ್ಗೆ ಚಿಕ್ಕ ವಯಸ್ಸಲ್ಲಿ ಕೈಯಲ್ಲಿ ಈ ತರ ಈ ತರ ಹೆಂಗೆ ಹಿಂಗೆ ಹಿಂಗೆ ವೈಟ್ ವೈಟ್ ಬಂದ್ರೆ ಹೊಸ ಬಟ್ಟೆ ಸಿಗುತ್ತೆ ಅಂತ ಇತ್ತು.
ಸರ್, ಧೋತಿಲ್ ಬೇಕು ನನ್ಗೆ.
ಇದೇ ತರ ಬಟ್ ಕ್ರೀಮ್ ಇದೆ ಇದೆ ನೋಡಿಲ್ಲ. ಇದು ಇದ್ರಲ್ಲಿ ಕ್ರೀಮ್ ಇದೆ ಸರ್.
ರೀ, ಕ್ರೀಮ್ ಅಲ್ಲ ರೀ,
ಇದು ಕ್ರೀಮ್ ತಾನೆ?
ಅಲ್ಲ, ಅದು ಧೋತಿ ವಿತ್ ಕುರ್ತಾ ಬರುತ್ತೆ ನೋಡಿ, ತುಂಬಾ
ಮದ್ವೆ ಟೈಮಲ್ಲಿ ಗಂಡು ಹಾಕೋತಾರಲ್ಲ ಬಟ್ಟೆ.
ಬರುತ್ತಲ್ಲ.
ಅದು ಮದುವೆ ಗಂಡಕ್ಕೆ ಬರುತ್ತೆ, ಮಕ್ಳಿಗೆ ಬರುತ್ತೆ.
ಏ
ಸಿಂಬ ಹಾಕೊಂಡಿದ್ದ ನೋಡಿ, ನಿಮ್ ಸಿಂಹ.
ಹಾ,
ಸಿಂಬ, ನಿಮ್ ನೀವು ಸಿಂಬ ಟ್ವಿನ್ನಿಂಗ್ ಮಾಡ್ತೀರ ನನ್ನ ಸೀಮಂತದಲ್ಲಿ. ಅದು ಏ ಅದ್ ಎಲ್ಲಿ ತಗೊಂಡಿದ್ಯಾ ಬಟ್ಟೆನಾ?
ಗಾಂಧಿ ಬಜಾರ್, ಗಾಂಧಿ ಬಜಾರ್.
ಬಿಡು, ಪರವಾಗಿಲ್ಲ, not necessary ಆಯ್ತಾ? ಚೆನ್ನಾಗಿದ್ರೆ ತಗೋ.
ರೀ, ನೀವು ಲಡ್ಡು ಮಾ ಚೆನ್ನಾಗಿ ಕಾಣಿಸ್ತೀರಾ.
It's not about twinning ಆಯ್ತಾ? It's about highlight, who is highlight ಹಂಗೆ. ಚೆನ್ನಾಗಿರೋ ತಗೋ, ತಗೊಳವ ಅಷ್ಟೇ.
ನನ್ನ ಬುಕ್ಸ್ ತರ ಇದಾವೆ.
ಪಾಪ let us ಎಲ್ಲಿಗೋ
ನಾನು ನೋಡಿ.
ಹಾಂ, zero zero one two two.
ಲಡ್ಡ laddu
Sir ten months, nine months, ten ಅಲ್ಲ ನೈನ್ ಮಂತ್ಸ್.
ಇದು ಜೀರೋ ಸೈಜ್ ಇದು.
ಅಚ್ಚು
ಇದೇ ಝೀರೋ ಸೈಜಾ?
ಕಲರ್ಸ್ ಬೇಡ,
ಅಚ್ಚು, ಈ ಬುಕ್ಸ್ಗಳು ನಮ್ ಬುಕ್ಸ್ ತರ ಇದಾವೆ, ನಾನು ನೋಡಿರೋದು.
ಏ ಹೋಗಿ, ನಂಗೆ ಇಷ್ಟ ಆಗಿಲ್ಲ.
ನಾವ್ ವೈಟೇ ಕೊಡ್ಬೇಡಿ. ಈವನ್ this ನೀವು ಕ್ರೀಮಲ್ಲೇ ಕೊಡಿ.
ಬಟ್ ನಂಗೆ ಅದು ತುಂಬ ಆಸೆ ಇತ್ತು,
ಲ್ಯಾವೆಂಡ್ ಇದು ಲ್ಯಾವೆಂಡರ್ ಕಲರ್ ಅಲ್ಲಿ ಇದೆಯಾ?
Purplish ಲೆವೆನ್.
ಪರ್ಪಲಿಶ್. ಇದ್ರಲ್ಲೇನೆ ಇದ್ರಲ್ಲೇನೆ ಸ್ವಲ್ಪ ಲೈಟ್ ಕಲರ್.
ರೀ ನಿಮ್ದು ಪರ್ಪಲ್ ಕಲರ್ ಶರ್ಟ್ ಇಲ್ರಿ? ಅದೇ ನಾವು ಆನ್ಲೈನ್ ತಗೊಂಡಿದ್ದಲ್ಲ ಮಿಂತ್ರಾಯಿಂದ, ಶರ್ಟೇ ಕಾಣಿಸ್ತಾ ಇಲ್ಲ. ಅಲ್ಲಿದ್ಯಾ ದೊಮ್ಲೂರಲ್ಲಿ?
ಯಾರು ನೀನು ಎಷ್ಟು ಆರ್ಡರ್ ಮಾಡಿದ್ರೆ ಅಂತ ಏನು ಗೊತ್ತಾ, ನಾವೇ ಮಾಡ್ಬೇಕು.
ಇದು ಬೇಡ, ಪಿಂಕ್ ಬೇಡ, ಚೆನ್ನಾಗಿಲ್ಲ ಇದು.
ಇದು ಇದು ಇವನ್ ಸೈಜ್ ಇಲ್ವಾ? ಇದು
ಇದಿಲ್ವಾ?
ಇದೇನ್ ಚಂದ ಇದೆ ರೀ,
ಚೆನ್ನಾಗಿದೆ
ನಂಗೇನ್ ಇಷ್ಟ ಆಗಿಲ್ಲ. ಇದಕ್ಕಿಂತ ಇದೇ ಚೆನ್ನಾಗಿದೆ.
ಹ್ಮ್
ನನ್ಗೆ ಏ ನನ್ ನನ್ ಸಿಂಹದಲ್ಲಿ ಅರುಣ್ ಮತ್ತೆ ಸಿಂಹ ಟ್ವಿನ್ನಿಂಗ್ ಮಾಡ್ತಾರಲ್ಲ, ನಂಗೆ ಅದು ತುಂಬಾ ಇಷ್ಟ ಆಗಿದೆ.
ನಿನ್ಗೆ ಯಾವ ತರದ್ ಬೇಕೆ?
ಆ ತರ ಧೋತಿ ಮತ್ತೆ ಇದು ಚೆನ್ನಾಗ್ ಕಾಣಿಸುತ್ತೆ. ಅರುಣ್ ಲೈಟ್ ಆಗಿದೆ ಮತ್ತೆ ಚೆನ್ನಾಗ್ ಕಾಣಿಸುತ್ತೆ.
ಲೈಟ್ ಆಗು ಇರುತ್ತೆ.
ಅದಕ್ಕೆ ನಾವು ಗೋಲ್ಡ್ ಚೈನ್ ಎಲ್ಲ ಹಾಕಿದ್ರೆ ಸಕ್ಕತ್ತಾಗಿ ಕಾಣಿಸ್ತಾನೆ. ಇದು ಅಂದ್ರೆ ಶೆಕೆ ಅಳ್ತಾನೆ, ಕ್ರ್ಯಾಂಕಿ ಆಗ್ತಾನೆ, ಅದು ಇದು ತಲೆನೋವು ಬೇಕಾ?
ಲಡ್ಡು ಸ್ಮೈಲ್ ಮಾಡು. ಲಡ್ಡು ಇಲ್ಲಿ ನೋಡ್ಕೊಂಡು ಸ್ಮೈಲ್ ಮಾಡು ಲಚ್ಚು. ಲಡ್ಡು ಲಡ್ಡು ನೀ ನೋಡೆ ಇಲ್ಲಿ ಸುಮ್ನೆ.
ಅಥವಾ ಇದೊಂದು ಅದೊಂದು ತಗೊಳ್ಳ,
ಇದು
ಇವಾಗ ಅದನ್ನ
ಇದೊಂದು ಅದೊಂದು.
ಯಾಕೆ ಸುಮ್ನೆ ವೇಸ್ಟ್ ಮಾಡ್ತೀಯಾ?
ಸಿಕ್ಕಿಲ್ಲ ಅಂದ್ರೆ ಇವಾಗ ನಾನೇ ಯಾವ್ದಾದ್ರು ಚೆನ್ನಾಗಿರುತ್ತೆ ತಗೊಂಡು.
What is the function?
ಆ ಲಕ್ಷಿ ಬಾಯ್ ವರ್ಸು, is it ಸಾಕು. Take this and wipe his mouth. ಹಿಂಗೆ ಬಾಯ್ ವರ್ಸು. ಆ
ಹ್ಮ್ Lakshi, what are you doing? Lakshit, ಏನ್ ಮಾಡ್ತಾ ಇದೀಯಾ?
ಜೀ ಕುಡಿಸ್ತಾವನೆ ಮಗುಗೆ. ಸಾಕು ಮನೆ, ಸಾಕು ಜೀ ಸಾಕು.
ಹಾ ಸರಿ, ಸಾಕು ಸಾಕು, ಸರಿ ಸಾಕು.
ಓಕೆ ಫ್ರೆಂಡ್ಸು, ಅನುಗ್ರಹ ಹೋದ್ವಿ ಸರಿ, ಅಷ್ಟು ವೆಯ್ಟ್ ಮಾಡ್ಕೊಂಡು ಹೋದ್ವಾ. ಬಟ್ ಅಲ್ಲಿ ನಮ್ಗೆ ಲೈಕ್ ನಮಗೆ ಇಷ್ಟ. ಏನ್ ಜಿಂಕ್ಯಾ
ಚಪ್ಪಲಿ ಹಾಕೊಂಬೋಗು, ಚಪ್ಪಲಿ.
ಚಪ್ಲಿ ಹಾಕು ಬಾಬು. ಸೊ ನಮ್ಗೆ ಇಷ್ಟ ಆಗಿದ್ದ ಬಟ್ಟೆ ಸಿಕ್ಕಿಲ್ಲ, ಆಮೇಲೆ ಸೈಜ್ ಕೂಡ ಅವೈಲೇಬಲ್ ಇರ್ಲಿಲ್ಲ. ಸರಿ ಆಯ್ತು ಅಂತ ಮತ್ತೆ ಮಮ್ಮಿ ಚಿಕನ್ ಮಾಡಿದ್ರ, ಫೋನ್ ಮಾಡಿದ್ರು, ಬನ್ನಿ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ. ಸೊ ಅದಕ್ಕೆ ಇವಾಗ ಊಟಕ್ಕೆ ಬಂದು ಊಟ ಮಾಡಿದ್ವಿ. ಲಕ್ಷಿತ್ನ ಇಲ್ಲಿ ಬಿಟ್ಟು ಚಿಂಬಾನ ಕರ್ಕೊಂಡು ಹೋಗ್ತಾ ಇದೀವಿ. ಇವಾಗ ಎಲ್ಲಿಗೆ ಪ್ರಯಾಣ ಅಂತ ಅಂದ್ರೆ ಗಾಂಧಿ ಬಜಾರ್ಗೆ. ಸೊ ಗಾಂಧಿ ಬಜಾರ್ಲಿ ಕಲೆಕ್ಷನ್ಸ್, ಈ ಲಿಪ್ಸ್ಟಿಕ್ ತಗೊಂಡೇನೆ ಅಕ್ಕ ನೋಡು, ಲಿಪ್ಸ್ಟಿಕ್ ಆಗಿದೆ. ಸೊ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಅಕ್ಕ ನೋಡಿ ಲಿಪ್ಸ್ಟಿಕ್ ತಗೊಂಡು ಹಚ್ಬಿಟ್ಟು ಮತ್ತೆ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಇವಾಗ ನಾನು ಮತ್ತೆ ಮನೆ ಹತ್ರ ಬಂದು ಲಿಪ್ಸ್ಟಿಕ್ ತಗೊಳಕ್ಕೆ. Here is my mother Angie. Yeah.
ತೆಗಿಯಮಿ, ಇಷ್ಟೊಂದು ಲಾಕ್ ಮಾಡಿದ್ಯಲ್ಲ. ಓ ಲಿಪ್ಸ್ಟಿಕ್ಕು, ಲಿಪ್ಸ್ಟಿಕ್ ಇಲ್ದಲೆ ನಾ ಹೇಗೆ ಬಾಳಲಿ, ನೀ ಇಲ್ಲವಾದರೆ ನಾ. ಇದು ನನ್ನ ಮುದ್ದಿನ ನನ್ನ ಲಡ್ಡು ಮಾದು ಚಪ್ಲಿ, ಹೊಸ ಚಪ್ಲಿ. ಸೊ ತುಂಬ ಜನ ಕೇಳ್ತೀರಾ ಯಾವ ಲಿಪ್ಸ್ಟಿಕ್ ಯಾವ ಲಿಪ್ಸ್ಟಿಕ್ ನಾನು ಯೂಸ್ ಮಾಡೋದು ಅಂತ. ಹ್ಯಾಸ್ ಆಫ್ ನಾ ತೊಗೊಂಡಿರೋದು ಮಮ್ಮಾತ್ ಲಿಪ್ಸ್ಟಿಕ್ಕು, ಗುಡ್ ವೈಬ್ಸ್ ಲಿಪ್ಸ್ಟಿಕ್ಕು ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮಮ್ಮಿ ಬಾಯ್ ಮಮ್ಮಿ, ಹುಷಾರು. ಆ್ಯಂಡ್ ತುಂಬ ಜನ ನಂಗೆ ಇದು ಸಹ ಕೇಳಿದ್ದೀರಾ ಗೊತ್ತಾ, ನಾನು ಸಣ್ಣ ಆಗಿದ್ದೀನಿ ಸಣ್ಣ ಆಗಿದ್ದೀನಿ ಅಂತ. ನಂಗೆ ತುಂಬಾ ಖುಷಿ ಆಯಿತು. ಹೌದು, ಬಟ್ ಖುಷಿ ಆಯಿತು because ನಾನು ಆ್ಯಕ್ಚುಲಿ ಸಣ್ಣ ಆಗಿದ್ದೀನಿ, ಸರಿನಾ? ಆಲ್ಮೋಸ್ಟ್ ಬಂದೆ ರೀ. ಡೆಲಿವರಿ ಟೈಮಲ್ಲಿ ಸೆವೆಂಟಿ ಟೂ ಇದ್ದೆ, ಇವಾಗ ಸಿಕ್ಸ್ಟಿ ಸಿಕ್ಸ್ಟಿನ ಸಿಕ್ಸ್ಟಿ ಒನ್ ಇದ್ದೀನಿ. ಸೊ ವೆಯ್ಟ್ ಲಾಸ್ ಆಗ ಆಗಿದೆ, ಚೆನ್ನಾಗಾಗಿದೆ. ಅರೆ ನನ್ನ ಡುಂಗ್ಯಾ
ಸಿಂಬಾಗಿ ಕೇಳು, ಮಳೆ ಎಲ್ಲಿಂದ ಬರುತ್ತೆ? ಸಿಂಬಾ, ಮಳೆ ಎಲ್ಲಿಂದ ಬರುತ್ತೆ? ತೋರ್ಸು ಇವಾಗ, ತೋರಿಸ್ತಲ್ಲ ಬೇಗ. ಕ್ಯಾಮ್ರಾ ಆನ್ ಮಾಡ್ಬಿಟ್ರೆ ಏನೂ ಮಾಡಲ್ಲ. ಸಿಂಬಾ, ಇಲ್ಲಿ ಮಳೆ ಎಲ್ಲಿಂದ ಬರುತ್ತೆ ಮಗ್ನೆ? ಅವಾಗಲೇ ಎಷ್ಟು ಚೆನ್ನಾಗಿ ತೋರಿಸಿದೆ ಹಿಂಗೆ ಅಂತ. ಸಿಂಬಾ, ಮಳೆ ಎಲ್ಲಿಂದ ಬರುತ್ತೆ ಮಗ್ನೆ?
ಆಗುತ್ತೆ.
ಎಲ್ಲಿಂದ ಬರುತ್ತೆ? ಮೇಲಿಂದ ಬರುತ್ತಾ?
ಬಡಾನಿ ಹೋ ಗಯಾ.
ಹ್ಮ್ ಚೆನ್ನಾಗಿದ್ಯಾ ಲಡ್ಡು?
ಓಕೆ ಫ್ರೆಂಡ್ಸ್, ಇವಾಗ ಗಾಂಧಿ ಬಜಾರಲ್ಲಿ ಬಂದಿದ್ದೀವಿ. ಸೊ ಲಡ್ಡುಮಾ ಬಟ್ಟೆ, ಆಬ್ವಿಯಸ್ಲಿ ಬಟ್ಟೆ ಶಾಪಿಂಗ್ಗೆ ಅಂತ. ಸೊ ನಾನು ಹಾಗೆ ಹೇಳ್ದಂಗೆ ಅಲ್ಲ, ನಮ್ಮ ಜಿಂಕಿ ಹಾಕೊಂಡಿದ್ದೆ ನನ್ನ ಸೀಮಂತಕ್ಕೆ. ಸೊ ಅದೇ ಥರ ಬಟ್ಟೆನ ನೋಡ್ತಾ ಇದ್ದೀನಿ because ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಸಪೋಸ್ ಅದೇ ನಾನು ರೀಸನಬಲ್ ಪ್ರೈಸಲ್ಲಿ ಸಿಕ್ಕಿದ್ರೆ ಇನ್ನೊಂದು ತಗೋತೀನಿ, because photos ಎಲ್ಲ ತೆಗಿತೀವಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ. ಇಲ್ಲ ಅಂದರೆ ಲಕ್ಷಿತದೆ ಮತ್ತು ಜಿಂಕಾದೆ ಬಟ್ಟೆ ಇದೆ, ಸೊ ಅದನ್ನು ಕೂಡ ಹಾಕೊಂಡು ಫೋಟೋಶೂಟ್ ಮಾಡಿಸ್ಕೋಬೋದು. ಸುಮ್ಮನೆ ಒಂದು ದಿವಸಕ್ಕೋಸ್ಕರ ಬೇಡ ಅಂತಾನೂ ಇದೆ ಮೈಂಡಲ್ಲಿ, but again depends on the price. Okay, so ಇವಾಗ ನಾವು ಗಾಂಧಿ ಬಜಾರ್ಗೆ ಬಂದ್ವಿ. ಆ್ಯಂಡ್ ಬಂದ ತಕ್ಷಣ ಫಸ್ಟ್ ಶಾಪ್ ನಾವು ಇಲ್ಲಿಗೆ ಬಂದಿದ್ದು, because ತುಂಬ ಟೈಮಿಂದ ನಮ್ಮ ಮಕ್ಕಳು ಶಾಪಿಂಗ್ ಅಂದರೆ ಇದೇ ಅಂಗಡಿಗೆ ಬರ್ತೀವಿ ಫ್ರೆಂಡ್ಸ್. ಆ್ಯಂಡ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ ಮಕ್ಳಿಗೋಸ್ಕರ. ಇನ್ಫ್ಯಾಕ್ಟ್ ಈ ಅಂಗಡಿನೇ ಬರೀ ಮಕ್ಕಳು ಕಿಡ್ಸ್ ವೇರ್ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದು. ಬಟ್ ಒಂದು ಸ್ವಲ್ಪ ಸೈಜ್ದು ಇಷ್ಟ ಆಗಿರೋ ಬಟ್ಟೆ ಎಲ್ಲ ಸೈಜ್ ಪ್ರಾಬ್ಲಮ್ ಆಗ್ತಿತ್ತು, ಯಾವ್ದು ಓಕೆ ಓಕೆ ಥರ ಇದೆ ಅದು ಸೈಜ್ ಅವೈಲೇಬಲ್ ಇತ್ತು, ಆ ಥರ ಆಗ್ತಾಯಿತ್ತು. ಬಟ್ ಬೇಜಾನ್ ಕಲೆಕ್ಷನ್ಸ್ ಇದು, ಪ್ರೈಸ್ ಕೂಡ ಪರವಾಗಿಲ್ಲ, ಒಂಥರ ರೀಸನೇಬಲ್ ಅಂತಲೇ ಹೇಳ್ಬೋದು. ತೀರಾ ಜಾಸ್ತಿನೂ ಅಲ್ಲ, ತೀರಾ ಕಡಿಮೆನೂ ಅಲ್ಲ ಆ ಥರ. ಈ ಒಂದು ಮೆರೂನ್ ಕಲರ್ ಇದೆಯಲ್ಲ ಜುಬಾ ಥರ, ಸೊ ಇದು ಬಂದು ಸಿಂಬಾ ಹತ್ರ ಆಲ್ಮೋಸ್ಟ್ ಸೇಮ್ ಡ್ರೆಸ್ ಇದೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಗಿತ್ತು. ಬಟ್ ಏನಪ್ಪ ಅಂದರೆ ಸಿಂಬಾ ಇನ್ನೇನು ಒಂದು ಎರಡು ಸತಿ ಹಾಕೋದ್ರೇನು ಅಷ್ಟೇ, ಆಮೇಲೆ ಲಡ್ಡು ಮಾಗೆನೆ ಲಡ್ಡು ಮನೆ ಹಾಕೊಳ್ಳೋದು ಮತ್ತೆ ಸೇಮ್ ಸೇಮ್ ಡ್ರೆಸ್ ಆಗೋದಿಲ್ಲ, ಬೇಡ ಅಂದ್ಕೊಂಡು ಈ ಡ್ರೆಸ್ನ ಬೇಡ ಅಂತ ಅಂದೆ. ಆ್ಯಂಡ್ ನನಗೆ ಮೈಂಡಲ್ಲಿ ಏನಿತ್ತು ಅಂತಂದರೆ ಫಂಕ್ಷನ್ ದಿವಸ ಅವ್ನಿಗೆ ಜಾಸ್ತಿ ಈ ಥರ ಡಿಸ್ಕಂಫರ್ಟ್ ಆಗಬಾರ್ದು, because ಥರ ತೀರಾ ಚುಚ್ಚೋ ಥರ ಇದ್ದರೆ ಎಲ್ಲ ಮಕ್ಕಳು ಅಳ್ತವೆ, ಕಂಫರ್ಟೇಬಲ್ ಆಗಿರಲ್ಲ, ಒಂದು ಸ್ವಲ್ಪ ಕಂಫರ್ಟೇಬಲ್ ಆಗಿರೋ ಬಟ್ಟೆ ಇರಲಿ ಅಂತಲೂ ಇತ್ತು. ಹಾಗೂ ಸೈಜ್ ಕೂಡ ಅಷ್ಟೇ, ಪರ್ಫೆಕ್ಟ್ ಫಿಟ್ಟಿಂಗು ಬೇಡ, ಒಂದು ಸ್ವಲ್ಪ ಲೂಸೇ ತೊಗೊಳ್ಳೋಣ, because ಒಂದು ಸ್ವಲ್ಪ ಮುಂದಕ್ಕೂ ಹಾಕ್ಕೊಳ್ಳಿ ಆ ಡ್ರೆಸ್ಸು, ಬರೀ ಟೂ ಯೂಸ್ ತ್ರೀ ಯೂಸ್ ಮಾತ್ರ ಬೇಡ, ಮುಂದಕ್ಕೆ ಅವಾಗವಾಗ ಹಾಕ್ಕೊಳ್ಳಿ ಅಂತ ಅಂದ್ಕೊಂಡು ತೀರಾ ಟೈಟು ಅಲ್ಲ ತೀರಾ ಲೂಸು ಅಲ್ಲ, ಮೀಡಿಯಮ್ ಸೈಜ್ ಇರಲಿ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಈ ಒಂದು ವೈಟ್ ಕಲರ್ ಜುಬಾದ್ ನನ್ನ ಕೈಲಿದೆ ನೋಡಿ, I mean ಅಕ್ಕ ಕೈಲಿದೆಯಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಮೇ ಬಿ ಅದು ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ನಿಮಗೆ ಅಷ್ಟು ಡಲ್ಲಾಗಿ ಕಾಣಿಸ್ತಿರ್ಬೋದೇನೋ, ಬಟ್ ಅಲ್ಲಿ ಲೈವಲ್ಲಿ ನೋಡೋಕ್ಕೆಲ್ಲ ಸಕ್ಕದಾಗಿತ್ತು. ಸರಿ ಆಯಿತು ಇದನ್ನೇ ಕೊಡಿ ಅಂತ ಅಂದ್ವಿ. ಇದನ್ನ ಹಾಕೊಂಡು ಕೂಡ ಟ್ರೈ ಮಾಡಿದ್ರು, ಮುಂದಕ್ಕೆ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಬಟ್ ಏನಪ್ಪ ಅಂದರೆ ಇದು ಒಂಥರ ಪರ್ಫೆಕ್ಟ್ ಫಿಟ್ಟಿಂಗ್ ಆಗ್ತಾಯಿತ್ತು, ಎಕ್ಸಾಕ್ಟ್ ಫಿಟ್ಟಿಂಗ್ ಅಂತಲೇ ಹೇಳ್ಬೋದು, ಒಂಥರ ಬಾಡಿ ಫಿಟ್ಟಿಂಗ್ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಬಟ್ ನನಗೇನಪ್ಪ ಅಂದರೆ ಅಷ್ಟೊಂದು ಟ ಪರ್ಫೆಕ್ಟ್ ಫಿಟ್ಟಿಂಗ್ ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳಿ ಅನ್ನೋದಿತ್ತು. ಸರಿ ಒಂದು ಸೈಜ್ ದೊಡ್ಡದು ಕೊಡಿ ಅಂತಲೂ ಕೇಳಿದ್ವಿ. ಅವ್ರು ಹೇಳಿದ್ರು ಇವತ್ತು ಸಿಗಲ್ಲ ಮೇಡಮ್, ನಾಳೆ ಸಿಗುತ್ತೆ ಅಂತ ಅಂದರು. ಮತ್ತು ನಾಳೆ ಮತ್ತೆ ಇಷ್ಟು ದೂರ ಬರೋಕ್ಕಾಗಲ್ಲ, ಟ್ರಾಫಿಕ್ಕು ಮಳೆ ಹಂಗೆ ಹಿಂಗೆ ಅಂದ್ಕೊಂಡು ಸರಿ ಆಯಿತು ಅಂತ ಬೇರೆ ಕಲೆಕ್ಷನ್ಸ್ ನೋಡ್ತಾ ಇದ್ವಿ. ಬಟ್ ನೋಡಿದ ತಕ್ಷಣ ಆ ಬಟ್ಟೆ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ ಅದು ಹಾಕೋ ಲೈಕ್ ಬ ಲಡ್ಡು ಮಗೆ ಬಟ್ಟೆ ಹಾಕಿದ್ದು ಹೆಂಗೆ ಕಾಣಿಸ್ತಾ ಇದ್ದ ಅಂತ. ಆ್ಯಂಡ್ ಆಸಮ್ ಏನಪ್ಪ ಅಂದರೆ ಲಡ್ಡುಮ ತುಂಬಾ ಪೇಷನ್ಸ್ ಆಗಿದ್ದ, ಆ್ಯಂಡ್ ಅಕ್ಕ ಕೂಡ ತುಂಬಾ ಆಟಾಡಿಸ್ತಾ ಕೂಡ ಇದ್ಲು. ಇನ್ಫ್ಯಾಕ್ಟ್ ನನಗಿಂತ ಅಲ್ಲ, ಲಡ್ಡುಮ ಜಾಸ್ತಿ ಅಕ್ಕ ಹತ್ರ ಜಾಸ್ತಿ ಆಟ ಆಡ್ತಾನೆ. ನನಗೇನಪ್ಪ ಅಂದರೆ ಮೇ ಬಿ ನಂಗೆ ಅಷ್ಟು ಆಟ ಆಡ್ಸೋಕೆ ಬರಲ್ವೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಅಕ್ಕ ತುಂಬ ಚೆನ್ನಾಗಿ ಆಟ ಆಡಿಸ್ತಾಳೆ. ಸೊ ಎಸ್, ತುಂಬಾ ಕಂಫರ್ಟೇಬಲ್ ಆಗಿದ್ದ ನಿಜ ಹೇಳಬೇಕು ಅಂದರೆ. ಅವನಿಗೆಲ್ಲ ಹೊಟ್ಟೆ ತುಂಬ ಒಂದು ಹಾಲು ಕುಡಿಸಿದ್ರೆ ಅಥವಾ ಸರಿ ತಿನ್ಸಿದ್ರೆಲ್ಲ ಸಾಕು ಅಂತ ತುಂಬ ಕಂಫರ್ಟೇಬಲ್ ಆಗಿ ಚೆನ್ನಾಗಿರ್ತಾನೆ. ನಿದ್ದೆ ಟೈಮಲ್ಲಿ ನಿದ್ದೆ ಮಾಡ್ತಾನೆ, ನಿದ್ದೆ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು, ಆ ಥರ ಇರ್ತಾನೆ. ಸೊ ಒಂದಾ ಒಂದು ಕಾಲದಲ್ಲಿ ನಮ್ಮ ಲಕ್ಷಿತ್ಗೆ ಹಾಗೂ ಜಿಂಕಾಗೆ ಶಾಪಿಂಗ್ ಮಾಡಕ್ ಬರ್ತಿದ್ವಿ, ಇವಾಗ ಲಡ್ಡು ಮಾಗ್ ಶಾಪಿಂಗ್ ಮಾಡಕ್ ಬರ್ತಾ ಇದೀವಿ ಅಕ್ಕ.
ಫಸ್ಟ್ ಲಕ್ಷಿತಕ್ಕೆ ಬಂದಿದ್ದು ಇಲ್ಲಿಗೆ ನಿನ್ ಮದ್ವೆ ಟೈಮಲ್ಲಿ.
ಹೌದು.
ನಂಗೆ ಸ್ವಲ್ಪ ಟೈಟ್ ಗಿಟ್ ಆಗ್ಬಿಡುತ್ತಾ ಅಂತ ನಾನು.
ಏ ಏನು ರಾಜ್ಕುಮಾರ ರಾಜ್ಕುಮಾರ
ನೀನ್ ರಾಜ್ಕುಮಾರ ಈ ಬಟ್ಟೆಲಿ ಜಾಸ್ತಿ ಹೊತ್ತಿರಲ್ಲ.
ಅಕ್ಕ ಒಂದ್ ಸ್ಮೈಲ್ ನೋಡಿ ಹೆಂಗ್ ಸ್ಮೈಲ್ ಮಾಡ್ತವನೆ.
ಇದು ಆಗಲ್ಲ ಅನ್ಸುತ್ತೆ, ಇದು ಸ್ವಲ್ಪ ಟೈಟ್ ಆಗ್ತಾ ಇತ್ತು ಈಗ ನೋಡಿ.
ಟೈಟಾ?
ಅದೇ ತುಂಬಾ ಪರ್ಫೆಕ್ಟ್ ಸೈಜ್ ಇದು.
ಹ್ಮ್
ಸಿಂಬಾ
ಜಿಂಕಾ ಬಾಯ್ಲೆ ಜಿಂಕಿ, ಏನಾಯ್ತು? ಏ ಸಖತ್ತಾಗಿದೆ ಭಯ್ಯ, ದೇಖೋ ನಾ ಎಕ್ ಸೈಜ್ ಬಡ ಆಯ್ತು.
ರಾಜಾದಿ ರಾಜ
ರಾಜನ್ ತರಾನೇ ಕಾಣಿಸ್ತಾವನೆ.
ಪಾಪ, ಇದು ಕಾಲ್ ಕರೆಕ್ಟ್ ಆಗಿ ಇಟ್ಕೊ.
ಒಂದ್ ಒಂದ್ ಕೈಯಾದ್ರೂ ಹಾಕಿ ಒಂದ್ ಫೋಟೋನಾದ್ರೂ ತೆಗಿತೀನಿ.
ಆಗಲ್ಲ ಕಣೆ.
ಆಗಲ್ವಾ?
ಇದು ಹೆಂಗ್ ಹಾಕ್ಬೇಕಾದ್ರೆ ಸೂಟ್ ಹಾಕ್ತಾರಲ್ಲ, ಕೈ ಹಿಂಗ್ ಇಕ್ಕೊಂತ ಯಾರು ಹಾಕೊಂತಾರ ಹಂಗೆ.
ಹಾ, ಇಲ್ಲಿ ಇಲ್ಲೆಲ್ಲ ಒಂಥರ ತುಂಬಾ ಸ್ಟರ್ಡಿ, ಆಗಲ್ಲ.
ಹ್ಮ್
ಹೌದಾ?
ಬಟ್ ಸಖತ್ತಾಗಿ ಕಾಣಿಸ್ತಿದೆ. ಲಡ್ಡು ಇಲ್ಲ ಇಲ್ಲ ಅಮ್ಮನ.
ಸೇಮ್ ಕಲರ್ ಮಾಡಿ.
ಅರೆ, ಆ ಡ್ರೆಸ್ ತುಂಬಾ ಚೆನ್ನಾಗಿತ್ತು ಕಣೆ ಅಕ್ಕ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು.
ಆಗ್ತಾ ಇಲ್ವಲ್ಲ, ಏನ್ ಮಾಡ್ತೀಯಾ?
ಸೈಜ್ ಇಲ್ವಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಇದು ಇಲ್ಲಿ ಇಲ್ಲಿ ಗಟ್ಟಿ ಇದೆ, ಇಲ್ಲಿ ಅವ್ನ ಕೈ ಇದ್ ಮಾಡಕ್ ಹೋಗ್ತಾರ ಅವನು.
ತೋರಿಸಿ ಓವರ್ ಆಲು ಹಿಂಗ್ ತೋರಿಸಿ ಫ್ರೆಂಡ್, ಇವ್ರಿಗೆ ತೋರಿಸಿ.
ಬೇಕಾದ್ರೆ ತಂದು ಕೊಡ್ತೀನಿ ನಾಳೆ.
ಹ್ಮ್
ಹ್ಮ್
ಚಂದ ಬೇಕಾದ್ರೆ ತಂದು ಕೊಡ್ತೀನಿ ನಾಳೆ.
ನಾಳೆ
ನಾಳೆ ನಾಳೆ ಮತ್ತೆ ಅಲ್ಲಿಂದ ಬರ್ಬೇಕಲ್ಲ ಸರ್ ನಾವು.
ಇಸ್ಕೋ ಖೋಲ್ ಕೆ ದೋ ಭಯ್ಯ.
ಅದು ಚೆನ್ನಾಗಿತ್ತು,
ಹಾ, ಇದು ಬೇಕು, ತಂದು ಕೊಡ್ತೀವಿ ಮಾ, ಬೇಕು ಅಂದ್ರೆ.
ಅದು ಚೆನ್ನಾಗಿತ್ತು. ಇವಾಗ ಕೊಡ್ತೀರಾ?
ಯಾವಾಗ?
ಇವಾಗೆ ಆಗತ್ತಾ? ನಾಳೆ. ಓಕೆ.
ಏನು ಪ್ರೈಸ್ ಅದ್ರದ್ದು?
ಹಾ, ಯಾವ ಕಲರ್ ಬೇಕು? ಹಾ, ಎಲ್ಲೋ ಇದೆ ಬನ್ನಿ ಅರ್ತಿ. ಎಲ್ಲೋ ಬೇಕು?
ನಾನು ಹೆಂಗ್ ಲುಕ್ ಕೊಡ್ತಾ
ಈ ನಿನ್ ಮಗ ಹೆಂಗೆ ಗೊತ್ತಲ್ಲಿ, ಕೈ ಸ್ವಲ್ಪನೂ ಮೂವ್ಮೆಂಟೇ ಮಾಡಲ್ಲ ಇವ್ನು. ಡಿಕ್ಟು ಲಕ್ಷಿತ್ ಪಾರ್ಟ್ ಇವನು.
ಅಕ್ಕ, ಒಂದ್ ಸ್ಮೈಲ್ ನೋಡೆ. ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಇರೋದೇ ಹಿಂಗೆ ಅನ್ಕೊಂಡು ಸುಮ್ಮನೆ ಇದ್ದವನೆ.
ಬಿಡು ಒಂಚೂರು ಉದ್ದ.
ಅಲ್ಲೇ ಇದ್ದಾನೆ, ಅಲ್ಲಿದ್ದಾನೆ. ಇರಿ ಇರಿ, ಬಂದೆ ಸಿಮ್ಮನ್ ಕರ್ಕೊಂಡು. ಅಕ್ಕ ಇಷ್ಟದ ಬಂದೆ.
ಏಯ್ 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 ಏಯ್,
ಓಕೆ ಓಕೆ ಓಕೆ, ಸಮಾಧಾನ.
ಓ ಜಂಪಿಂಗ್ ಜಪಾಂಗ್. ಉದ್ದಾಗಿಲ್ವೇನೆ ಇದು?
ನಿಂಚು ಸುಮ್ಮನೆ ಸೈಲೆಂಟ್ ನಿಂಚು.
ಇಲ್ಲ
ರೀ, ನಿಮ್ ಮಗ ಸೂಪರ್ ಆಕ್ಟಿವ್ ಆಗಿದ್ದಾನೆ.
ಇಲ್ಲ, ಒಂದು ಕೆಲಸ ಮಾಡಿ, ಇದನ್ನ ಹಾಕಕ್ ಟ್ರೈ ಮಾಡೋಣ ಒಂದ್ಸತಿ.
ವೈಟ್ ಚೆನ್ನಾಗಿದೆಯಲ್ಲ?
ಹ್ಮ್
ಓ
ಇಲ್ಲಿ ನೋಡು, ಇಲ್ಲಿ ಲಡ್ಡ.
ಅಲ್ಲಿ ನೋಡಲ್ಲಿ.
ಏನು ಮಾಡ್ತಿದ್ಯಾ?
ರಾಜ್ಕುಮಾರ ಲಡ್ಡ,
ಓಹೋ ಓಹೋ,
ರಾಜ್ಕುಮಾರ್ ಲಡ್ಡುಗೆ ಒಂದು.
ಅಯ್ಯಪ್ಪ, ಏ ಸಾಕು ಬಿಡಿ. ಇದು ಚೆನ್ನಾಗಿದೆ ಇದು.
ಹ್ಮ್
ರೀ ಚೆನ್ನಾಗಿದೆ, ಬಟ್ ಉದ್ದ ಆಗಿಲ್ವಾ ರೀ?
ಏ ಹಂಗೆ ಕಣೆ ಬರೋದು.
ಹಂಗೆ ಇದು ಹಿಂಗೆ ಬರೋದು.
ಸಿಂಪತ್ ಹೆಂಗಿತ್ತು ಹೇಳು, ಹಂಗೆ ಇದ್ದಿದ್ದು.
ಜಿಂಕ್ನ
ಏನ್ ಮಾಡ್ತೀನಿ?
ಅಥವಾ ವೈಟ್ ಡನ್ಸ ಮಾಡಿಸ್ಕೊಳ್ಳೋಣ.
ಹಂಗ ಹಾ, ಆಕ್ಚುಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಏ ಇದು ಕಲರ್ ತುಂಬಾ ಚೆನ್ನಾಗಿ ಕಾಣಿಸ್ತದೆ,
ಅವ್ನ ಫೇಸ್ಗೂ ಇದಕ್ಕೂ
ತುಂಬಾ ಒಂಥರ.
ಶೈನಿಂಗ್ ಶೈನಿಂಗ್ ಹೊಡಿತಾನ ನಮ್ಮ ಹುಡುಗ.
ಏನಮ್ಮ?
ಬಾಯ್ ಎತ್ಕೋತೀನಿ, ಬಾಯ್ಲಿ.
ಕಾಣುತ್ತೆ ಅವನಿಗೆ ಕಲರ್.
ಇಲ್ಲ, ಅದಕ್ಕಿಂತ ಇದು ಚೆನ್ನಾಗಿ.
ಇದು ಚೆನ್ನಾಗಿ ಕಾಣಿಸುತ್ತೆ.
ಇದು ಚೆನ್ನಾಗಿದೆ.
ಅದೆಲ್ಲೂ ಸಿಗ್ತಾನೆ ಇಲ್ಲ ಕಣೆ. ಅದೆಲ್ಲಿ ತಗೊಂಡಿದ್ ನೀವು? ಅದ್ ಎಲ್ಲಿ
ಇಲ್ಲಿದೆ ನೋಡು, ಇಲ್ಲಿ
ಆತ ದೊಡ್ಡದಾಯ್ತು, ಚಿಕ್ಕದಾಯ್ತು.
ಇಲ್ವಂತ.
ಇದು
ಇದೆ ಇದೆ, ಬಟ್ ಈ ತರ ಇದೆ, ಇನ್ನು ಗೋಲ್ಡನ್ ಇಶ್ ಅಲ್ಲಿ ಇಲ್ಲ.
ಗೋಲ್ಡನ್ ಅಲ್ಲಿ ಇದೇ ಹಾಕೋದು. ಅದರಲ್ಲಿ ನನ್ನ ಶರ್ಟ್ ಇದೇ ಕಲರ್ ಅಲ್ವಾ?
ಹಾ,
ಇದೇ ಕಲರ್ ನನ್ನ ಶರ್ಟ್ ಕೂಡ.
ಬಟ್ ಅದು ಹೆಂಗ್ ಗೊತ್ತಾ, ಒಂಥರ ಅದು ರೇಷ್ಮೆ ರೇಷ್ಮೆ ಮೆಟೀರಿಯಲ್ ಬರುತ್ತೆ
ಅದು ಸಿಲ್ಕ್ ಸಿಲ್ಕ್ ಮಟೀರಿಯಲ್ ಅಲ್ಲಿ.
ಇದು ಸಿಲ್ಕೆ ಬರುತ್ತೆ, ಅಂದ್ರೆ ಪ್ಯೂರ್ ಸಿಲ್ಕ್ ಬರಲ್ಲ.
ಅದು.
ನಿಮ್ದು ಪ್ಯೂರ್ ಸಿಲ್ಕ್ ಮೇಲಿದೆ,
ಹ್ಮ್ ಹ್ಮ್
ಹ್ಮ್
ಪ್ಯೂರ್ ಸಿಲ್ಕ್ ಬರಲ್ಲ.
ಇದು ಚೆನ್ನಾಗಿದೆ ನೋಡೆ.
ಇದು ಚೆನ್ನಾಗಿದೆ ನೋಡು.
ಅದೇ ಬೇಕು.
ಅದಿಲ್ಲ ಕಣೆ, ಸಿಗೋದ್ನ ತಗೋ.
ಎಷ್ಟು ಮ್ಯಾಮ್ ಇದು?
ತೌಸಂಡ್ ಟೂ ಫಿಫ್ಟಿ ಇದೆ, ಡಿಸ್ಕೌಂಟ್ ಒಂದು ನೈನ್ ಫಿಫ್ಟಿ ಆಗುತ್ತೆ.
ಸೇಮ್ ಹಿಂಗೆ ರಚ್ಚು, ಬಟ್ ಅದೊಂದು ಸ್ವಲ್ಪ ಸೇಮ್ ಬ ಏನಪ್ಪ ಅಂದ್ರೆ ಬಾರ್ಡರ್ ಹಿಂಗಿರ್ಲಿಲ್ಲ ಅಷ್ಟೇ.
ಅದಿನ್ನೂ ತೆಳುವು ಇತ್ತು ಕಣೆ.
ಲಡ್ಡುಗೆ ಅಡ್ವಾನ್ಸ್.
ಇದಕ್ಕೆ ಬೇರೆ ಬಾರ್ಡರ್ ಬರಲ್ವಾ ಮ್ಯಾಮ್? ಇದೇ ಬಾರ್ಡ್ರಾ?
ಅದಕ್ಕೆ ಗೋಲ್ಡನ್, ಕಂಪ್ಲೀಟ್ ಗೋಲ್ಡನ್ನೇ ಬಾರ್ಡರು ಆ ಥರ ಅದು ಅಷ್ಟೇ. ಇದು
ಇನ್ನೊಂದ್ ಎರಡು ಅಂಗಡಿ ನೋಡೋಣ, ಸಿಗುತ್ತಾ?
ಒಂದು ಸೇಮೇ ಸಿಗುತ್ತೆ. ನೀವು ರಾಮರಾಜ್ಗೆ ಹೋದ್ರೂ ಇದೇ ಥರನೇ ಸಿಗುತ್ತೆ. ಅದೇ ರಾಮರಾಜ್ ಪ್ಯಾಟರ್ನ್ಸ್
ನಾವು ಅವನ್ ತಗೊಂಡ್ವಿ ಒಂದ್ ಸ್ವಲ್ಪ ನಾಲ್ಕೈದು ತಿಂಗಳು ಮುಂಚೆ.
ಥರ ಸಿಗುತ್ತೆ.
ಇಲ್ಲ, ಅವನು ತಗೊಂಡ್ವಲ್ಲ, ಅದಕ್ಕೆ ಸಿಗುತ್ತಾ?
ಏನಪ್ಪೆ ಏನು ಇದು ಸೇಮೇ ಇದು.
ಸೇಮೇ ಇದೆಯಲ್ಲ, ತಗೊಳ್ಳೆ ಯವ್ವ.
ನೀವು ಗ್ಯಾಪ್ನ ಹೆಂಗಿದೆ ಅಂತ.
ಏ ಅದು ಇನ್ನೂ ಒಂಥರ ಒಂಥರ ಟ್ರಾನ್ಸ್ಪರೆಂಟ್ ಇತ್ತು ಅದು. ಅದು
ಇದು ಹಂಗೆ ಕಾಣಿಸುತ್ತೆ.
ಇದು ಇನ್ನು ಹೊಸದಲ್ವಾ?
ಹಾ, ಅವಾಗ ಹಾಕಿ ಸೆಕೆಂಡ್ ಇಯರ್ ಆಗಿತ್ತಲ್ಲ.
ಇದು ಹಿಡ್ಕೊ, ಇದು ಹಿಡ್ಕೊಳ್ಳಿ ಇವನ್ನ. ಇರು, ಅವ್ರು ಹಿಡ್ಕೋತಾರೆ ನಿಂಗೆ.
ಹ್ಮ್
ಆಗುತ್ತ? ಏ ದೊಡ್ಡದಾಯ್ತು ಕಣೆ ಅಪ್ಪ ಇವನ್ಗೆ.
ಹಾ,
ಇಲ್ಲ.
ಡಬಲ್ ಜೀರೋ
ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ.
ಹ್ಮ್
ಯಾವ ದೊಡ್ಡದು ಆಗಿಲ್ಲ, ಇನ್ನು ಚಿಕ್ಕದಾಯ್ತು.
ಡಬಲ್ ಜೀರೋ
ನಿಲ್ಸಿ ನಿಲ್ಸಿ.
ನನ್ಗೇನೋ ಚಿಕ್ಕದಾಯ್ತು ಅನ್ನಿಸ್ತಾ ಇದೆ. ಒಂದ್ ಸೈಜ್ ದೊಡ್ಡದೇ ತಗೋ.
ಹಾ ಹೌದು, ಇದು ಇನ್ನು ಚಿಕ್ಕದಾಗತ್ತೆ, ಇದು ಚಿಕ್ಕದಾಗತ್ತೆ.
ಚಿಕ್ ಚಿಕ್ಕದಾಗುತ್ತೆ ಚಿಕ್ಕದಾಗುತ್ತೆ ಒಂದ್ ಸೈಜ್ ದೊಡ್ಡದು ಕೊಡಿ.
ಇದು ಒಂದ್ ಸೈಜ್ ದೊಡ್ಡ, ಒಂದ್ ಸೈಜ್ ದೊಡ್ಡದು.
ನಿನ್ ಮಗನ್ ಸೈಜ್ ನಿಂಗೆ ಗೊತ್ತಾಗಲ್ವೇನೆ?
ಅದೇ ಹೇಳಿದ್ರು ನಂಗೆ ಕೈ. ಅಯ್ಯೋ ಅಪ್ಪ, ಇದು ಇದೆ ಕಣೆ.
ಒಂದ್ ಸೈಜ್ ದೊಡ್ಡದೇ ತಗೋ, ಟೈಟ್ ಆಗುತ್ತೆ. ನೀನ್ ಬೇಕಾದ್ರೆ ಇವಾಗ್ಲೂ ಹಾಕ್ ನೋಡು, ಟೈಟ್ ಆಗುತ್ತೆ ಲಡ್ಡುಗಳು. ಕಂಪ್ಲೀಟ್ ಆಗಿ ಬಿಚ್ ಹಾಕ್ ಮೇಡಮ್, ಬಿಚ್ ಹಾಕ್ ನೋಡ್ಬೋದಾ? ಹಾಕ್ ನೋಡು.
ಇರು, ಅದ್ ನೋಡ್ತೀನಿ. ಇದು ಯಾವ್ದು? ಜೀರೋ ಒನ್ ಅಂತ ಹೇಳಿದ್ರು ಮ್ಯಾಮ್.
ವಾವ್ ಲಡ್ಡ.
ಇದು ಒನ್ ಜೀರೋ ಟೈಟ್ ಆಗುತ್ತೆ ಮಮ್ಮಿ,
ಟೈಟ್ ಆಗುತ್ತಾ?
ಜೀರೋ ಅಂದ್ರೆ ತ್ರೀ ಮಂತ್ಸ್ ಇದ್ದ,
ಕೈಯೇನೆ ಬರಲ್ಲ.
ಹೌದಾ?
ಜೀರೋ ಅಂದ್ರೆ ತ್ರೀ ಮಂತ್ಸ್ ಇದ್ದಾಗ ಹಾಕ್ಬೇಕು.
ಓ, ಇವನ್ ಕೈನೇ ಎತ್ತದಿಲ್ಲ.
ಅವ್ರ ಕೈಯೇ ಕೊಡ್ತಾ ಇಲ್ಲ
ಹಾ, ಹಾಗೇನೆ ಅವನು.
ಆಯ್ತು ಮಗನೇ. ಕಾನ್ರೆ ತುಮಿ,
ಆಯ್ತು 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 ಆಯ್ತು. ಹಾ ಏ
ಕಾನ್ರೆ ತುಮಿ.
ಹುಷಾರ್, ಸ್ವಲ್ಪ ನಿಧಾನ ನಿಧಾನ ನಿಧಾನ.
ಹೊಸ ಬಟ್ಟೆ ಹಾಕೊಂಡಿದ್ದೀರಾ ನೀವು? ಹೌದಾ?
ಹ್ಮ್ ಆಗೋಯ್ತು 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 ಆಗೋಯ್ತು.
ಮನೆ ಯಾರ ಮನೆ ಇದು ಹೊಸ ಬಟ್ಟೆ?
ಹ್ಮ್, ಪ್ರಾಪರ್ ಆಗಿದೆ ಇದು.
ಹ್ಮ್ ಹ್ಮ್
ಲಡ್ಡ, you looking like wow, so beautiful.
ಹಾ ಇದು ಪರ್ಫೆಕ್ಟ್ ಆಗಿದೆ.
ಇದು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡು.
ಸೇಟು ತರ ಕಾಣಿಸ್ತಾ.
ಏಯ್ ಸೈಡ್ ಫಿಗರ್.
ಅವ್ರು ವೈಟ್ ಇದಾರಲ್ಲ.
ಹಾ
ಅಯ್ಯೋ ಅವನು
ಏ ಪಾಪು ಹೋಗ್ಬಿಟ್ನಾ?
ಈ ಸರ್ಟಿಫಿಕೇಟ್ ಅರಮನೆ ಸರ್ಟಿಫಿಕೇಟ್.
ಇಟ್ಕೊ. ಅಲ್ಲಿ ಶೇಟ್ ಫಿಗರ್ ಶೇಟ್.
ಓ ಸರಿ ಸರಿ ಸರಿ, ನೀನು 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 ನೀನು
ಇಲ್ಲಿ ನೋಡಿ ಇಲ್ಲಿ.
ಕರೆಕ್ಟಾಗಿದೆ ಇದು.
ಓನೇ ಕಾಣಿಸ್ತಾ ಇದ್ದಾನೆ ಲಡ್ಡು.
ಮಾಡು ಬಮ್ ಚಿಕ್ಕ ಬಮ್ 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 ಚಿಕ್ಕ ಬಮ್ ಜಂಪಿಂಗ್ ಜಪಾಂಗ ಜಂಪಿಂಗ್ ಚಪಾಂಗ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ ಜಂಪಿಂಗ್ ಜಪಾಂಗ.
ಚಪಂಗ್ ಚಪ್ಪಂಗ್ ಚಪಂಗಿ ಚಂಪಿಂಗ್ ಚಪಂಗ್.
ಸಾಕು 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 ಸಾಕು. ಅವತ್ತಿನ ದಿವಸ ಹಿಂಗ್ ಮಾಡಿರಂತೆ. ಬಿಚ್ಲಾ
ಅಲ್ವಾ?
ಅದೇ ಹಾ ಸ್ವಲ್ಪ ನೋಡು, ಚೆನ್ನಾಗಿ ಕಾಣಿಸ್ತಾ ಐತಲ್ವಾ?
ಕರೆಕ್ಟಾಗಿದೆ ಇದು.
ಚೆನ್ನಾಗಿ ಕಾಣಿಸ್ತೈತಿ.
ಹಂಗೆ ಕಾಣಿಸ್ತಾ ಇದೆ, ಏನಿಲ್ಲ.
ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ನೋಡ್ಬೋದು ನಂದು ಆಫೀಸಿಂದ ಬಂದಿದ್ದಾಳೆ. ಹಲೋ ನಂದು, ಏನ್ ಸಮಾಚಾರ?
ಹಲೋ, ನನ್ ಮಗು ನಾಮಕರಣನೇ ಸಮಾಚಾರ.
ಆ ಮಗುಂದರ ನಾಮಕರಣ, ಈ ಮಗುಂದ ನಾಮಕರಣ.
ಎಲ್ಲ ಮಗು ಒಂದೇ. ಏ ಏನೇ ತಗೋಬಂದೆ ಹೋಗ್ಲಿ ತೋರಿಸಿ.
ಫಸ್ಟ್ ಹಾಯ್ ಹೇಳೆ ನನ್ನ ವ್ಲಾಗಲ್ಲಿ.
ಹಲೋ ಹಾಯ್ ನಮಸ್ಕಾರ ನಮಸ್ಕಾರ ಟು welcome to ಜಿಂಕ್ ಲಡ್ಡು ಮಾಸ್ ನಾಮಕರಣ.
ಗೈಸ್, ಒಂದ್ ಮಾತ್ರ ನೆನ್ಪಿಟ್ಕೊಳ್ಳಿ, ಇಫ್ ನಂದು ಬ್ಲಾಗರ್ ಆದ್ರೆ ಯಾವ ತರ ಬ್ಲಾಗರ್ ಅಂತ ತಗೊಳ.
ಓಕೆ, ಸೊ ನಂದು ಆಫೀಸಿಂದ ಇವಾಗ ಬಂದಿದ್ದಾಳೆ. ನಂದು ಲಡ್ಡು ಮಾದು ನಾಮಕರಣಕ್ಕೆ ಡ್ರೆಸ್ ತಂದಿದೀವಿ. ಸೊ ಇಲ್ಲೇ ರಿವೀಲ್ ಮಾಡ್ಬಿಡು ಯಾವ ಡ್ರೆಸ್ ಅಂತ. ಆಕ್ಚುಲಿ ತೋರಿಸಿದೀನಿ, ಬಟ್ ಸ್ಟಿಲ್ ಇದು ಲಕ್ಷಿತದ ಮನೆ ಹಾಕೊಳಕ್ ಬಟ್ಟೆ ಅದು.
ಚೆನ್ನಾಗಿದೆ.
ಏ ಅಲ್ಲೊಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಅಕ್ಕ ನಂಗೆ, ನೋಡ್ದಾ?
ನೋಡ್ದೆ ನಾನು.
ಎಲ್ಲೋಗ್ಬಿಟ್ಟು ತಗೊಂಡ್ಬಂದಿದ್ದೆ?
ಮಾಮೂಲಿ ಗಾಂಧಿ ಬಜಾರಲ್ಲಿ. ಯಾವುದು?
ಇದಕ್ಕೆ ಹೋಗ್ಬೇಕಿತ್ತು ಮಲ್ಲೇಶ್ವರಂಗೆ.
ಓ ಇವಾಗ ಮಳೆ ಅದು ಇದು.
ಮಲ್ಲೇಶ್ವರಂಗೆ
ವಾವ್, ಚೆನ್ನಾಗಿದೆ.
ಮೈ
ಅಡ್ಡು ಪಾಂಡು, ನನ್ ಪಾಂಡುನೇ ನೀನು, ಪಾಂಡು ತರನೇ ಕಾಣ್ತೀಯ. ಪಾಂಡುರಂಗ ಬಿಟ್ಟಲ್ಲ ಇದು.
ರಾಮ ರಾಮ ಜಯ ಜಯ ರಾಮ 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 ಜಯ ಜಯ ರಾಮ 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 ಜಯ ಜಯ ರಾಮ.
ಬೇಕಮ್ಮ ಬೈ, ನಾನೇ ಒರಿಜಿನಲ್ ಅಮ್ಮ.
ಅವನಿಗೆ ನಾನ್ ಅವನಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ.
ಜಿಂಗ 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 ನೀನು ನಂಗ ಗುಂಜ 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 ಗುಂಜ.
ಏ ಬಟ್ಟೆ ನೋಡೆ ಫಸ್ಟ್. ಇವ್ರು ನೋಡಿ ಇಬ್ರು ಏನ್ ಆಟ ಆಡ್ತಾವ್ರೆ.
ಇಲ್ಲಿ ನೋಡಿ
ಆಕ್ಚುಲಿ ನೋಡಿ ಇಲ್ಲಿ ಅವಳು ಜಂಪ್ ಮಾಡಿಸ್ತಾ ಇಲ್ಲ, ಲಡ್ಡುನೇ ಹಂಗ್ ಜಂಪ್ ಮಾಡೋದು.
ನಮ್ಮ ಮನೇಲಿ ಚೌಟಮ್ಮ ಹಂಗೆ ಕುಡಿಯಲ್ಲ. ನನ್ ಬಂಗಾರಿ,
ತಗೊಳಮ್ಮ ಇಲ್ಲಿ.
ಡ್ರೆಸ್ ತೋರ್ಸೆ ನಂದು, ಮಾಡು ರಿವೀಲು.
ನೀನ್ ರಿವೀಲ್ ಮಾಡ್ಬೇಡ ಅಂದೆ.
ಅವರೇ ತೋರ್ಸಿದೀನಿ, ಬಟ್ ಇದೆ ಅಂತ ಕನ್ಫರ್ಮ್ ಆಗಿ ಹೇಳಿರಲ್ಲ, ಹೇಳಿಲ್ಲ.
ನಮ್ಮ ಅಡ್ಡು ಬಟ್ಟೆ ಟಾಯ್ಲೆಟ್ ಮಾಡ್ಬಿಡ ಆಮೇಲೆ ನಿಮ್ಮಮ್ಮ ಅಷ್ಟೇ.
ಅವ್ನ್ ಮಾಡಾಯ್ತು ಟಾಯ್ಲೆಟ್ ಎಲ್ಲ. ಓಹೋ ಬಲೆ ಇದ್ಯಾ? ಏ ಇವ್ನ್ ಕಾಲ್ ಕಾಲ್ಗೆ ಸಿಗ್ತವನಲ್ಲ
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಸ್ವಲ್ಪ ಪನೀರ್ ಎಲ್ಲ ತಿನ್ಸು ಅವನಿಗೆ, ಸ್ಕ್ರಾಂಬಲ್ಡ್ ಪನ್ನೀರ್.
ಲಕ್ಷಿತ್, ಲಕ್ಷಿತ್, ಓಕೆ ಇವಾಗ ಲಡ್ಡು ಮಾತು ಬಟ್ಟೆ ರಿವೀಲ್ ಮಾಡೋಣ.
ಅವನ್ಗೆ. ಲಕ್ಷ್ಯ ಲಡ್ಡುಗೆ ಅಕ್ಕ ಒಂದ್ ಬಾದಾಮಿ ತಗೊಂಡು ಹಾಲಲ್ಲಿ ಮಿಕ್ಸ್ ಮಾಡ್ಬಿಟ್ಟು ತಿನ್ಸ್ಬೇಕಂತ ಇದ್ದೀನಿ.
ಬನ್ನಿ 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 ಬನ್ನಿ. ಓಕೆ ಲಕ್ಷಿತ್ ತೋರ್ಸು. ಇವಾಗ ನಾನು, ನನ್ ದೊಡ್ಡ ಮಗ, ನನ್ ಚಿಕ್ಕ ಮಗ, ಮಿಡ್ ಮಗ ಯಾಕೋ ಬೇಡ ಸಖತ್ ಕೀಟ್ಲೆ ಇದು. ಮೂರು ಜನ ಇವನ್ ಸಖತ್ ಕೀಟ್ಲೆ, ಮುಖ ಮಾತ್ರ ಪಾಪಶಿ ತರ ಇದೆ.
ಏ ಪಾಪ ಚಿಕಣ ಇವನು ಜಿಂಗ್ರೆ ಹೋಗೋ.
ತೋರಿಸ್ತು ಬೇಗ.
Are you excited? ಯಾರಿಗಿದು?
ಆಗುತ್ತೆ.
Yes.
So one
Which colour? Which colour ಇರುತ್ತೆ? ಯಾವ ಕಲರ್ ಇರುತ್ತೆ?
Now, now.
ಏನೋ ಪರ್ಪಲ್ ಕಲರ್ ತಗೋಬೇಕಿತ್ತು.
Yes, you're exactly correct. Are you excited? One, two, three.
Cool.
ಅಯ್ಯೋ ಮಗು, ನನ್ ಮಗನ್ ಬಟ್ಟೆ ನೋಡ್ರಪ್ಪ, ಸೂಪರ್ ಆಗಿದೆ.
ಚೆನ್ನಾಗಿ ಕಾಣಿಸ್ತಾ ಐತೆ. ಚೆನ್ನಾಗಿದ್ಯಾ?
ಇವ್ನ ಹೈಟ್ ಅಷ್ಟು ಬಟ್ಟೆ ತಗೊಂಡ್ಬಂದಿದ್ಯಲ್ಲೇ ಲಕ್ಷ್ಮಿ, ಸಕ್ಕತ್ತಾಗಿದೆ.
ಇಲ್ಲ ಕಣೆ, ಹಾಕೊಂಡ್ರೆ ಚೆನ್ನಾಗಿದೆ.